ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪ್ರಮುಖ ಪ್ರಕರಣವೊಂದಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ದೇಶಾದ್ಯಂತ ಸಂಚಲನವನ್ನು ಮೂಡಿಸಿದಂತ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇವತ್ತು ಮಹತ್ವದ ತೀರ್ಪು ಪ್ರಕಟ ಆಗಿದೆ. ಏನಿದು ಪ್ರಕರಣ, ಆ ಡೀಟೇಲ್ ಅನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಪ್ರಕರಣ ಈ ಪರಿಯಾಗಿ ಸಂಚಲನವನ್ನು ಮೂಡಿಸೋದಿಕ್ಕೆ ಕಾರಣ, ಓರ್ವ ಜನಪ್ರಿಯ ನಟಿಯನ್ನ ಕಿಡ್ನಾಪ್ ಮಾಡಿ ಆಕೆಯ ಕಾರಿನಲ್ಲಿಯೇ ಆ ನಟಿಯನ್ನ ಸಾಮೂಹಿಕವಾಗಿ ಬಳಸಿಕೊಂಡು ಆ ಸಂದರ್ಭವನ್ನ ವಿಡಿಯೋ ಮಾಡಿಟ್ಟುಕೊಳ್ಳಲಾಗಿತ್ತು. ಇಂಥದ್ದೊಂದು ಆರೋಪ ಕೇಳಿ ಬಂದಿತ್ತು. ಈ ಆರೋಪ ಯಾರ ವಿರುದ್ಧ ಕೇಳಿ ಬಂದಿತ್ತು ಅಂದ್ರೆ ಜನಪ್ರಿಯ ನಟನ ವಿರುದ್ಧ. ಮಲಯಾಳಂ ಸಿನಿಮಾ ಇಂಡಸ್ಟ್ರಿಯಲ್ಲಿ ತುಂಬಾ ಪ್ರಭಾವವನ್ನು ಹೊಂದಿದ್ದಂತಹ, ತನ್ನದೇ ಆದಂತಹ ಇನ್ಫ್ಲೂಯೆನ್ಸ್ ಬೆಳೆಸಿಕೊಂಡಿದ್ದಂತಹ ಜನಪ್ರಿಯ ನಟ. ಆ ಸಂದರ್ಭದಲ್ಲಿ ಮೋಹನ್ ಲಾಲ್, ಮಮ್ಮೂಟಿ ಬಿಟ್ರೆ ಈ ನಟನೆ ಎನ್ನುವಷ್ಟರ ಮಟ್ಟಿಗೆ ಜನಪ್ರಿಯತೆಯನ್ನು ಹೊಂದಿದ್ರು ದಿಲೀಪ್ ನಟ. ಆ ನಟನ ವಿರುದ್ಧ ಆರೋಪ ಕೇಳಿ ಬಂದಿತ್ತು. ಅಂದ್ರೆ ಆ ನಟನೆ ಸುಪಾರಿಯನ್ನ ಕೊಟ್ಟು ಒಂದಷ್ಟು ಮಂದಿಯಿಂದ ಇಂಥದ್ದೊಂದು ಕೆಲಸವನ್ನ ಮಾಡಿಸಿದ್ದಾರೆ ಎನ್ನುವಂತ ಆರೋಪ. ನಟಿ ಯಾರು ಅಂದ್ರೆ ಕೋರ್ಟ್ ಆದೇಶದ ಪ್ರಕಾರವಾಗಿ ಹೆಸರನ್ನ ರಿವೀಲ್ ಮಾಡುವ ಹಾಗಿಲ್ಲ. ನಟಿ ಅತ್ಯಾಚಾರ ಸಂತ್ರಸ್ತೆ ಆಗಿರುವ ಕಾರಣಕ್ಕಾಗಿ ಹೆಸರನ್ನ ರಿವೀಲ್ ಮಾಡದಂತೆ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಆದ್ರೆ ಮಾಧ್ಯಮಗಳಲ್ಲಿ ಆ ನಟಿಯ ಹೆಸರು ಪ್ರಸಾರ ಆಗಿತ್ತು. ಸ್ವತಃ ನಟಿನೇ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಮಾತನಾಡಿದ್ರು. ತಮ್ಮ ಸೋಷಿಯಲ್ ಮೀಡಿಯಾ ಪೇಜ್ನಲ್ಲೂ ಕೂಡ ತಮಗಾದಂಥ ಸಂಕಟ, ನೋವು ಎಲ್ಲವನ್ನೂ ಕೂಡ ಹಂಚಿಕೊಂಡಿದ್ರು. ಆದ್ರೆ ಅದಾದ ಬಳಿಕ ಹೈಕೋರ್ಟ್ ಹೇಳಿತ್ತು, ಆ ನಟಿಯ ಹೆಸರನ್ನ ಮತ್ತೆ ಮತ್ತೆ ಮಾಧ್ಯಮಗಳಲ್ಲಿ ಬಳಸಬೇಡಿ, ಈ ಮೂಲಕ ನಟಿಯ ಘನತೆಗೆ ಧಕ್ಕೆಯನ್ನ ತರಬೇಡಿ ಅಂತ ಹೇಳಿ. ಆ ನಟಿ ಯಾರು ಅಂದ್ರೆ ಬಹಳ ಜನಪ್ರಿಯ ನಟಿ, ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿರುತ್ತಾರೆ. ಮಲಯಾಳಮ್ಮು, ತಮಿಳು, ತೆಲುಗು, ಕನ್ನಡ. ಕನ್ನಡದಲ್ಲಂತೂ ನಮಗೆ ಎಷ್ಟೋ ಸಂದರ್ಭದಲ್ಲಿ ಇವರು ಕನ್ನಡದವರೇನೋ ಅಂತ ಅನ್ಸ್ಬಿಟ್ಟಿತ್ತು. ಅಷ್ಟರ ಮಟ್ಟಿಗೆ ಕನ್ನಡ ಸಿನಿಮಾಗಳಲ್ಲಿ ಬ್ಯಾಕ್ ಟು ಬ್ಯಾಕ್ ನಟನೆಯನ್ನ ಮಾಡಿದ್ದಾರೆ. ನಟ ಪುನೀತ್ ರಾಜ್ಕುಮಾರ್ ಜೊತೆಗೆ, ಸುದೀಪ್ ಅವ್ರ ಜೊತೆಗೆ, ಶಿವರಾಜ್ ಕುಮಾರ್ ಅವ್ರ ಜೊತೆಗೆ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದಂತ ನಟಿ. ಅಂತಹ ನಟಿಯ ಮೇಲೆ ಇಂಥದ್ದೊಂದು ಕೃತ್ಯ ನಡೆದಂತ ಕಾರಣಕ್ಕಾಗಿ ಬಹಳ ದೊಡ್ಡ ಮಟ್ಟಿಗೆ ಸಂಚಲನವನ್ನು ಮೂಡಿಸಿತ್ತು. ಇವತ್ತಿನ ತೀರ್ಪು ಏನಪ್ಪಾ ಅಂದ್ರೆ, ಯಾರ ವಿರುದ್ಧ ಆರೋಪ ಕೇಳಿ ಬಂದಿತ್ತೋ ದಿಲೀಪ್ ಎನ್ನುವಂತ ನಟ, ಆ ನಟ ಈ ಪ್ರಕರಣದಿಂದ ಸಾಕ್ಷ್ಯಾಧಾರಗಳ ಕೊರತೆಯ ಕಾರಣಕ್ಕಾಗಿ ಖುಲಾಸೆಗೊಂಡಿದ್ದಾರೆ. ಆದರೆ ಆ ಪ್ರಕರಣದಲ್ಲಿ ನೇರವಾಗಿ ಭಾಗಿಯಾದಂತ ಆರು ಮಂದಿ ಅಪರಾಧಿಗಳು ಅಂತ ಹೇಳಿ ಕೋರ್ಟ್ ತೀರ್ಪನ್ನ ಕೊಟ್ಟಿದೆ. ಆದ್ರೆ ಆ ಆರು ಮಂದಿಗೆ ಎಷ್ಟು ಶಿಕ್ಷೆ ಆಗಬೇಕಿತ್ತು ಅಥವಾ ಶಿಕ್ಷೆ ಈಗ ಪ್ರಕಟ ಆಗಿದೆಯಲ್ಲೋ, ಅದೇ ರೀತಿಯಲ್ಲಿ ನಟ ದಿಲೀಪ್ಗೂ ಕೂಡ ಶಿಕ್ಷೆ ಆಗಬೇಕು ಎನ್ನುವಂತ ಆಗ್ರಹ, ಒತ್ತಡ, ಒತ್ತಾಯ ಸಾಕಷ್ಟು ಮಂದಿಯಿಂದ ಕೇಳಿ ಬಂದಿತ್ತು. ಯಾಕಂದ್ರೆ ನಟ ದಿಲೀಪ್ ಸೂತ್ರಧಾರ, ಅವರೆಲ್ಲರೂ ಕೂಡ ಪಾತ್ರಧಾರಿಗಳು ಎನ್ನುವ ರೀತಿಯಲ್ಲಿ ಒಂದಷ್ಟು ಚರ್ಚೆ ಆಗಿತ್ತು. ಆದ್ರೆ ಕೋರ್ಟ್ ಇವತ್ತು ಈ ರೀತಿಯಾಗಿ ತೀರ್ಪನ್ನ ಕೊಟ್ಟಿದೆ. ಏನು ಪ್ರಕರಣ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಆಗ ಈ ಪ್ರಕರಣದ ತೀವ್ರತೆ ಅಥವಾ ಗಂಭೀರತೆ ಎಲ್ಲವೂ ಕೂಡ ನಮ್ಗೆ ಅರ್ಥ ಆಗುತ್ತೆ. ದಿಲೀಪ್ ವಿರುದ್ಧ ಯಾಕೆ ಆರೋಪ ಕೇಳಿ ಬಂತು ಅಂದ್ರೆ, ನಟ ದಿಲೀಪ್ ಓರ್ವ ಪ್ರಖ್ಯಾತ ನಟಿಯನ್ನ ಮದುವೆ ಆಗಿದ್ರು, ಬಹಳ ಫೇಮಸ್ ಇರುವಂತಹ ನಟಿ. ಮದುವೆ ನಂತರ ಮತ್ತೋರ್ವ ನಟಿಯ ಜೊತೆಗೆ ಅವರು ಸಂಬಂಧವನ್ನ ಇಟ್ಕೊಂಡಿದ್ರು ಎನ್ನುವಂತ ಆರೋಪ ಕೇಳಿ ಬಂದಿತ್ತು. ದಿಲೀಪ್ ಪತ್ನಿ ಇದ್ರಲ್ಲ, ಆ ಪತ್ನಿಗೆ ಈ ಸಂತ್ರಸ್ತ ನಟಿ ಬಹಳ ಆತ್ಮೀಯವಾದಂತ ಗೆಳತಿ. ಈ ಸಂತ್ರಸ್ತ ನಟಿಗೆ ದಿಲೀಪ್ ಬೇರೆ ನಟಿಯ ಜೊತೆಗೆ ಸಂಬಂಧ ಇಟ್ಕೊಂಡಿದ್ದಾರೆ ಎನ್ನುವಂತ ವಿಚಾರ ಗೊತ್ತಾಗ್ತಿದ್ದ ಹಾಗೆ, ನನ್ನ ಗೆಳತಿಯ ಬದುಕು ಹಾಳಾಗುತ್ತೆ ಎನ್ನುವ ಕಾರಣಕ್ಕಾಗಿ ಅವರಿಗೆ ವಿಚಾರವನ್ನು ತಿಳಿಸಿದ್ದಾರೆ. ನೋಡಿ, ನಿನ್ನ ಗಂಡ ಯಾರೋ ಬೇರೆಯವ್ರ ಜೊತೆಗೆ ಓಡಾಡ್ತಾ ಇದ್ದಾರೆ ಅಥವಾ ಸಂಬಂಧವನ್ನು ಇಟ್ಕೊಂಡಿದ್ದಾರೆ ಅಂತ ಹೇಳಿ. ಈ ವಿಚಾರ ದಿಲೀಪ್ಗೆ ಗೊತ್ತಾಗುತ್ತೆ. ಅಂದ್ರೆ ನಮ್ಮ ವಿಚಾರವನ್ನ ಈ ಸಂತ್ರಸ್ತ ನಟಿ ನನ್ನ ಹೆಂಡತಿಗೆ ಹೇಳಿದ್ದಾರೆ ಅಂತ ಹೇಳಿ. ಜೊತೆಗೆ ಅವ್ರ ಸಂಸಾರದಲ್ಲೂ ಕೂಡ ಅಲ್ಲೋಲ ಕಲ್ಲೋಲ ಆಗುತ್ತೆ, ನಾನಾ ರೀತಿಯಲ್ಲಿ ಒಂದಷ್ಟು ಸಮಸ್ಯೆ ಎಲ್ಲವೂ ಕೂಡ ಸೃಷ್ಟಿಯಾಗುತ್ತೆ. ಹೀಗಾಗಿ ದಿಲೀಪ್ ಅವತ್ತಿನಿಂದಲೂ ಕೂಡ ಸೇಡು ತೀರಿಸಿಕೊಳ್ಳೋದಿಕ್ಕೆ ಕಾಯ್ತಾ ಇದ್ರಂತೆ ಈ ಸಂತ್ರಸ್ತ ನಟಿಯ ವಿರುದ್ಧವಾಗಿ. ಇದು ದಿಲೀಪ್ ವಿರುದ್ಧ ಕೇಳಿ ಬಂದಂತ ಆರೋಪ. ಅದಾದ ನಂತರ ಘಟನೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಫೆಬ್ರವರಿ ಹದಿನೇಳನೇ ತಾರೀಕು ಎರಡು ಸಾವಿರದ ಹದಿನೇಳರ ಸಂದರ್ಭ, ರಾತ್ರಿಯಾಗಿತ್ತು. ನಟಿ ತಮ್ಮ ಶೂಟಿಂಗ್ ಅನ್ನ ಮುಗಿಸಿ ತಮ್ಮ ಕಾರ್ನಲ್ಲೇ ಬರ್ತಾ ಇದ್ರು. ಇವ್ರು ಏನ್ ಮಾಡಿದ್ರು ಅಂದ್ರೆ, ಮೊದಲೇ ಆ ಕಾರ್ ಡ್ರೈವರ್ನ ಬುಕ್ ಮಾಡ್ಕೊಂಡು ಬಿಟ್ಟಿದ್ರು, ಆತನಿಗೆ ದುಡ್ಡನ್ನ ಕೊಟ್ಟು. ಹೀಗಾಗಿ ನಟಿ ಯಾವ ಸಂದರ್ಭದಲ್ಲಿ ಹೊರಡ್ತಾರೆ, ಯಾವಾಗ ಎಲ್ಲಿಗೆ ಬರ್ತಾರೆ ಎಲ್ಲವನ್ನು ಕೂಡ ಮಾಹಿತಿ ಪಡ್ಕೊಳ್ತಾ ಇದ್ರು. ಅಂತಿಮವಾಗಿ ಒಂದು ನಿರ್ಜ ನಿರ್ಜನ ಪ್ರದೇಶಕ್ಕೆ ಆ ಡ್ರೈವರ್ ಕಾರನ್ನ ತಗೊಂಡು ಬರ್ತಾನೆ. ರಾತ್ರಿ ಆದ ಕಾರಣಕ್ಕಾಗಿ ಸುತ್ತಮುತ್ತ ಯಾರು ಕೂಡ ಓಡಾಡ್ತಾ ಇರೋದಿಲ್ಲ. ಮೊದಲೇ ಆ ಗ್ಯಾಂಗ್ ಬಂದಲ್ಲಿ ಕಾಯ್ತಾ ಇರುತ್ತೆ. ಎ ಒನ್ ಆರೋಪಿ ಪಲ್ಸರ್ ಸುನಿ ಅಂತೇಳಿ ಆತನ ಹೆಸರು. ಆತ ನಟ ದಿಲೀಪ್ ಕಟ್ಟ ಅಭಿಮಾನಿ, ಜೊತೆಗೆ ರೌಡಿ ಶೀಟರ್ ಕೂಡ ಆಗಿರ್ತಾನೆ. ಆತನ ಒಂದು ಗ್ಯಾಂಗ್ ಕಾಯ್ತಾ ಇರುತ್ತೆ. ಒಂದು ಐದಾರು ಜನ ಇರ್ತಾರೆ ಆ ಗ್ಯಾಂಗ್ನಲ್ಲಿ. ನಟಿಯ ಕಾರ್ ಬರ್ತಾ ಇದ್ದ ಹಾಗೆ ಡ್ರೈವರ್ ಕೂಡ ಆ ಗ್ಯಾಂಗ್ಗೆ ಸಹಕಾರವನ್ನು ಕೊಡ್ತಾ ಇದ್ದ ಕಾರಣಕ್ಕಾಗಿ ಆ ಡ್ರೈವರ್ ಆ ಗ್ಯಾಂಗ್ ಎದುರಾಗ್ತಿದ್ದ ಹಾಗೆ ನಿಲ್ಲಿಸ್ಬಿಡ್ತಾನೆ. ನಿಲ್ಲಿಸ್ತಾ ಇದ್ದ ಹಾಗೆ ಅವರೆಲ್ಲರೂ ಕೂಡ ಕಾರ್ನ ಒಳಗಡೆ ಹತ್ಕೊಂಡು ಬಿಡ್ತಾರೆ. ಹತ್ತಿಕೊಂಡಾದ ಬಳಿಕ ನಡೆದಂತ ಘಟನೆ ಇದೆಯಲ್ಲ, ಅದನ್ನ ವಿವರಿಸೋದು, ಕೇಳೋದು ಎಲ್ಲವೂ ಕೂಡ ಬಹಳ ಕಷ್ಟ ಆಗ್ಬಿಡುತ್ತೆ. ಒಬ್ಬರಾದ ಬಳಿಕ ಒಬ್ಬರು ಆ ನಟಿಯನ್ನ ಬಳಸಿಕೊಳ್ತಾರೆ. ಆ ಜೊತೆಗೆ ಆ ಸಂದರ್ಭವನ್ನ ವಿಡಿಯೋ ರೆಕಾರ್ಡ್ ಕೂಡ ಮಾಡಿಕೊಳ್ತಾರೆ. ಅಂದ್ರೆ ಅಷ್ಟರ ಮಟ್ಟಿಗೆ ಆ ನಟಿಯ ಮೇಲೆ ದೌರ್ಜನ್ಯವನ್ನೇ ಎಸಗ್ತಾರೆ. ಒಂದು ವೇಳೆ ಅದನ್ನ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಹೆಣ್ಮಕ್ಳು ಹೇಗೆ ಅಂದ್ರೆ, ಯಾರೊಬ್ಬ ಅಪರಿಚಿತ ಆಕೆಯ ಅನುಮತಿ ಇಲ್ಲದೆ ಕೈಯನ್ನ ಟಚ್ ಮಾಡಿದ್ರು ಕೂಡ ಹೆಣ್ಣು ಮಕ್ಕಳಿಗೆ ಅದನ್ನು ಸಹಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ತುಂಬಾ ಹಿಂಸೆಯನ್ನ ಅನುಭವಿಸ್ತಾರೆ. ಅಂಥದ್ರಲ್ಲಿ ಇವ್ರು ಯಾರು ಏನು ಎತ್ತ ಅಂತ ಗೊತ್ತಿಲ್ಲ, ಅಪರಿಚಿತರು ಆ ನಟಿಯ ಅನುಮತಿ ಇಲ್ಲದೆ ಆ ನಟಿಯ ಮೇಲೆ ಮೃಗಗಳಂತೆ ರಾಕ್ಷಸರಂತೆ ಎರಗಿದ್ದು ಮಾತ್ರವಲ್ಲದೆ ಆ ಸಂದರ್ಭವನ್ನ ವಿಡಿಯೋ ಕೂಡ ರೆಕಾರ್ಡ್ ಮಾಡಿಟ್ಟುಕೊಂಡಾಗ ಆ ನಟಿಯ ಪರಿಸ್ಥಿತಿ ಹೇಗಾಗ್ಬೇಡ, ಮಾನಸಿಕವಾಗಿ ದೈಹಿಕವಾಗಿ ಜರ್ಜರಿತರಾಗಿದ್ರು, ಕುಗ್ಗಿ ಹೋಗಿಬಿಟ್ಟಿದ್ರು. ಹೆಚ್ಚು ಕಡಿಮೆ ಎರಡು ಗಂಟೆಗಳ ಕಾಲ ಆ ಕಾರ್ನಲ್ಲೇ ಎಲ್ಲ ಕಡೆಗಳಲ್ಲೂ ಕೂಡ ಸುತ್ತಾಡಿಸಿದ್ದಾರೆ. ಅದಾದ ಬಳಿಕ ಓರ್ವ ನಿರ್ದೇಶಕನ ಮನೆಯ ಮುಂದೆ ಕಾರನ್ನು ನಿಲ್ಲಿಸಿ ಆ ನಟಿಯನ್ನ ಹೊರಗಡೆ ತಳ್ಳಿ ಆ ನಟಿಯ ಬಟ್ಟೆಯನ್ನ ಆ ನಟಿಯ ಮೇಲೆ ಎಸ್ತು ಅಲ್ಲಿಂದ ಕಾರು ಹೊರಟೋಗ್ಬಿಡುತ್ತೆ. ಸುತ್ತಮುತ್ತ ಯಾರೂ ಕೂಡ ಇರೋದಿಲ್ಲ. ಯಾರಾದ್ರೂ ನೋಡ್ಬಿಟ್ರೆ ನನ್ನ ಕತೆ ಏನು ಅಂತ ನಟಿಗೆ ಆತಂಕ ಇರುತ್ತೆ. ಯಾಕಂದ್ರೆ ಬಹಳ ಫೇಮಸ್ ಫೇಸ್ ಅದು. ಯಾರಾದರೂ ಗುರುತು ಹಿಡಿದು ಬಿಡ್ತಾ ಇದ್ರು ತಕ್ಷಣವೇ ಎಲ್ಲ ಕಡೆಗಳಲ್ಲೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಸುದ್ದಿ ಪ್ರಸಾರ ಆಗುವಂತ ಸಾಧ್ಯತೆಯೂ ಕೂಡ ಇತ್ತು. ಹೀಗಾಗಿ ಆ ನಟಿ ತನ್ನ ಐಡೆಂಟಿಟಿಯನ್ನ ಮರೆಮಾಚಿಕೊಂಡು ಹೇಗೋ ಬಟ್ಟೆಯನ್ನ ಧರಿಸಿಕೊಂಡು ನಿರ್ದೇಶಕನ ಮನೆ ಬಳಿಯೇ ಹೋಗಿ ಅಲ್ಲಿ ಸಹಾಯವನ್ನ ಕೇಳ್ತಾರೆ. ಆ ನಿರ್ದೇಶಕ ಸಹಾಯಕ್ಕೆ ಬರ್ತಾರೆ. ಅಂತಿಮವಾಗಿ ಪೊಲೀಸು ದೂರು ಕೂಡ ದಾಖಲಾಗುತ್ತೆ. ನಟಿಯ ಡ್ರೈವರೇ ಈ ಕೃತ್ಯದಲ್ಲಿ ಭಾಗಿಯಾದಂತ ಕಾರಣಕ್ಕಾಗಿ ಪೊಲೀಸರಿಗೆ ಯಾರು ಏನು ಎತ್ತ ಅಂತ ಪತ್ತೆ ಹಚ್ಚೋದೇನು ಕಷ್ಟ ಆಗ್ಲಿಲ್ಲ. ಆ ನಟಿಯ ಡ್ರೈವರ್ನ ಅರೆಸ್ಟ್ ಮಾಡ್ತಾರೆ. ಆತನ ಹೇಳಿಕೆ ಆಧಾರದ ಮೇಲೆ ಎ ಒನ್ ಆರೋಪಿಯಾಗಿದ್ದಂತ ಪಲ್ಸರ್ ಸುನಿಲ್ ಅನ್ನ ಅರೆಸ್ಟ್ ಮಾಡ್ಲಾಗತ್ತೆ. ಆತ ಬಾಯ್ ಬಿಡ್ತಾನೆ, ನಾವು ಸುಪಾರಿ ತಗೊಂಡು ಈ ಕೃತ್ಯವನ್ನ ಎಸಗಿದ್ವಿ ಅಂತೇಳಿ ಸುಪಾರಿ ಕೊಟ್ಟು ದಿಲೀಪೆ ಅಂತೇಳಿ ಹೇಳ್ತಾನೆ. ಆತನ ಹೇಳಿಕೆ ಆಧಾರದ ಮೇಲೆ ನಟನನ್ನ ಅರೆಸ್ಟ್ ಮಾಡುವಂತ ಸ್ಥಿತಿಯಲ್ಲಿ ಪೊಲೀಸರು ಇರಲಿಲ್ಲ. ಕಾರಣ, ನಟ ಬಹಳ ಪ್ರಖ್ಯಾತ ನಟ, ಅಷ್ಟೇ ಇನ್ಫ್ಲೂಯೆನ್ಸ್ ಇದ್ದಂತಹ ನಟ. ಆ ಕಾಲದಲ್ಲಿ ಕೇರಳದಲ್ಲಿ ವಿಪರೀತ ಅಂದ್ರೆ ವಿಪರೀತ ಜನಪ್ರಿಯತೆ ಇತ್ತು ನಟ ದಿಲೀಪ್ಗೆ. ಅದಾದ ಬಳಿಕ ಏನಾಗ್ಬಿಡುತ್ತೆ, ಈ ಪಲ್ಸರ್ ಸುನಿ ಏನ್ ಮಾಡ್ತಾನೆ, ದಿಲೀಪ್ನ ಸಂಪರ್ಕಿಸೋದಕ್ಕೆ ಸಾಧ್ಯ ಆಗದೇ ಇದ್ದಾಗ ದಿಲೀಪ್ ಅಡ್ರೆಸ್ಗೆ ಜೈಲಿನಿಂದಲೇ ಒಂದು ಪತ್ರವನ್ನ ಬರೆದು ಬಿಡ್ತಾನೆ ಆತ. ನನಗೆ ಇಂತಿಷ್ಟು ಅಮೌಂಟ್ ಬರೋದು ಬಾಕಿ ಇದೆ, ನನ್ನ ಕುಟುಂಬಸ್ಥರಿಗೆ ಕಳಿಸ್ಕೊಡಿ ಎನ್ನುವಂತ ರೀತಿಯಲ್ಲಿ. ಅದು ಹೇಗೋ ಬಂದ ಆ ಪತ್ರ ಹೊರಗಡೆ ಲೀಕ್ ಆಗಿ ಬಿಡುತ್ತೆ. ಆಗ ದಿಲೀಪ್ ಪಾತ್ರಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಮುಖ ಸಾಕ್ಷ್ಯಾಧಾರಗಳು ಸಿಕ್ಕಂತ ರೀತಿಯಲ್ಲಿ ಆಗುತ್ತೆ. ಜೊತೆಗೆ ಸಂತ್ರಸ್ತ ನಟಿ ಕೂಡ ಹೇಳ್ತಾರೆ, ಆತನೇ ಇಂಥದ್ದೊಂದು ಕೃತ್ಯವನ್ನ ಮಾಡಿಸಿದ್ದು, ನನ್ನ ಮೇಲೆ ದ್ವೇಷ ಇತ್ತು, ಸೇಡಿತ್ತು ಎನ್ನುವಂತ ರೀತಿಯಲ್ಲಿ. ಅಂತಿಮವಾಗಿ ಪೊಲೀಸರು ದಿಲೀಪ್ನನ್ನ ಅರೆಸ್ಟ್ ಮಾಡ್ತಾರೆ. ಆಗ ಮಲಯಾಳಂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಂಚಲನವೇ ಮೂಡಿಬಿಡುತ್ತೆ. ಒಂದಷ್ಟು ಮಂದಿ ನಟಿ ಭಾವನಾ ಪರವಾಗಿ ನಿಂತ್ಕೊಂಡ್ರೆ, ಬಹಳ ದೊಡ್ಡ ಸಂಖ್ಯೆಯಲ್ಲಿ ದಿಲೀಪ್ ಪರವಾಗಿ ನಟ ನಟಿಯರು, ಪೊಲಿಟಿಷಿಯನ್ಸು, ಪ್ರಭಾವಿ ವ್ಯಕ್ತಿಗಳು ಅವರೆಲ್ಲರೂ ಕೂಡ ದಿಲೀಪ್ ಪರವಾಗಿ ನಿಂತ್ಕೊಳ್ತಾರೆ. ಒಂದಷ್ಟು ಮಂದಿ ಭಾವನಾ ಪರವಾಗಿಯೂ ಕೂಡ ನಿಂತ್ಕೊಳ್ತಾರೆ. ಒಂದಷ್ಟು ದಿನಗಳ ಕಾಲ ಜೈಲಿನಲ್ಲಿ ಇದ್ದಂತ ದಿಲೀಪ್ ಜಾಮೀನಿನ ಮೇಲೆ ಹೊರಗಡೆ ಬರ್ತಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಸಾಕಷ್ಟು ಬೆಳವಣಿಗೆ ಆಗ್ತಾ ಇರುತ್ತೆ. ಆರಂಭದಲ್ಲಿ ಆ ನಟಿಯ ಗೆಳತಿಯರು ನಟಿಯ ಜೊತೆಗೆ ಇರ್ತಾರೆ, ನಟಿಯ ಪರವಾಗಿಯೇ ಇರ್ತಾರೆ, ನಟಿಯ ಪರವಾಗಿಯೇ ಸಾಕ್ಷಿಯನ್ನು ಕೂಡ ಹೇಳ್ತಿರ್ತಾರೆ. ಆದ್ರೆ ಬರ್ತಾ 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 ಆ ಪ್ರಕರಣವನ್ನ ವೀಕ್ ಮಾಡುವಂತ ಪ್ರಯತ್ನ ಎಲ್ಲವೂ ಕೂಡ ಆಗುತ್ತೆ. ಯಾಕಂದ್ರೆ ಆ ನಟಿಯ ಜೊತೆಗೆ ಇದ್ದಂಥವರೇ ಉಲ್ಟಾ ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ, ಬೇರೆ ರೀತಿಯಲ್ಲಿ ಹೇಳಿಕೆಯನ್ನ ಕೊಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆ ಬೇರೆ ಬೇರೆ ಏನೇನೋ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ ಹೋಗಿಬಿಡುತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನೇನು ಪ್ರಕರಣ ಬಿದ್ದೇ ಹೋಯ್ತು ಎನ್ನುವ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಕರಣಕ್ಕೆ ಮತ್ತೆ ಮರುಜೀವ ಬರುತ್ತೆ. ಯಾಕೆಂದ್ರೆ ಕೊನೆಯದಾಗಿ ಕೋರ್ಟ್ನಲ್ಲಿ ತನಿಖಾಧಿಕಾರಿಗಳು ಸಾಕ್ಷಿ ಹೇಳೋದು ಬಾಕಿ ಇರುತ್ತೆ. ಅದೇ ಸಂದರ್ಭದಲ್ಲಿ ನಿರ್ದೇಶಕರೊಬ್ಬರು ಒಂದು ಆಡಿಯೋ ಕ್ಲಿಪ್ ಅನ್ನ ವೈರಲ್ ಮಾಡ್ತಾರೆ. ಆ ಆಡಿಯೋದಲ್ಲಿ ನಟ ದಿಲೀಪ್ ಮಾತನಾಡಿದಂತ ಒಂದಷ್ಟು ವಿಚಾರ ಇರುತ್ತೆ. ಅದು ತನಿಖಾಧಿಕಾರಿಗೆ ಹಲ್ಲೆ ಮಾಡಬೇಕು ಅಥವಾ ತನಿಖಾಧಿಕಾರಿ ಸಾಕ್ಷಿ ಹೇಳೋದಕ್ಕೆ ಬರದ ಹಾಗೆ ಮಾಡಬೇಕು ಎನ್ನುವ ರೀತಿಯಲ್ಲಿ ಒಂದಷ್ಟು ಕಾನ್ವರ್ಸೇಷನ್ ಎಲ್ಲವೂ ಕೂಡ ನಡೆದಿರುತ್ತೆ. ಹೀಗಾಗಿ ಪ್ರಕರಣಕ್ಕೆ ಮತ್ತೆ ಮರುಜೀವ ಬರುತ್ತೆ, ಮತ್ತೆ ಮರು ತನಿಖೆಯ ರೂಪವನ್ನು ಕೂಡ ಪಡೆದುಕೊಳ್ಳುತ್ತೆ, ಮತ್ತೆ ಎಲ್ಲ ತನಿಖೆ ಎಲ್ಲವೂ ಕೂಡ ನಡೆಯೋದಕ್ಕೆ ಆರಂಭ ಆಗುತ್ತೆ. ಸಾಕ್ಷ್ಯಾಧಾರಗಳ ವಿಚಾರಣೆ ಎಲ್ಲವೂ ಕೂಡ ಪ್ರಕರಣ ಸಂಬಂಧಪಟ್ಟ ಹಾಗೆ ನಡೆಯೋದಕ್ಕೆ ಶುರುವಾಗುತ್ತೆ. ನಟಿ ಕೂಡ ಬೇರೆ ಬೇರೆ ಕಡೆಗಳಲ್ಲಿ ಸಂಬಂಧಪಟ್ಟಾಗ ಮಾತನಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದರ ನಡುವೆ ನಟ ದಿಲೀಪ್ ಕರಿಯರ್ ಅಂತೂ ಕಂಪ್ಲೀಟ್ ಡಮ್ ಎನ್ನುವ ಹಂತಕ್ಕೆ ಬಂದ್ಬಿಡುತ್ತೆ. ಆದ್ರೆ ಮಲಯಾಳಂ ಸಿನಿಮಾ ಇಂಡಸ್ಟ್ರಿ ಏನ್ ಮಾಡ್ಬಿಡುತ್ತೆ ಅಂದ್ರೆ ನಟಿಯ ಪರವಾಗಿ ನಿಂತ್ಕೊಳ್ಬೇಕಿತ್ತು. ಆದ್ರೆ ದೊಡ್ಡ ದೊಡ್ಡ ನಟರು, ದೊಡ್ಡ ದೊಡ್ಡವರೆಲ್ಲರೂ ಕೂಡ ನಟಿಯ ವಿರುದ್ಧವಾಗಿ ಮಾತಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಆಗ ನಟ ಪೃಥ್ವಿರಾಜ್ ಸುಕುಮಾರನ್ನು ಇಂಥವ್ರು ಕೆಲವರು ಮಾತ್ರ ನಟಿ ಜೊತೆ ನಿಂತ್ಕೊಂಡ್ರು ಬಿಟ್ರೆ ಬಹುತೇಕರೆಲ್ಲರೂ ಕೂಡ ನಟಿಯ ವಿರುದ್ಧವಾಗಿ ನಿಂತ್ಕೊಂಡು ಬಿಡ್ತಾರೆ. ಒಂದ್ ರೀತಿಯಲ್ಲಿ ಅಘೋಷಿತವಾಗಿ ನಟಿಯನ್ನೇ ಬ್ಯಾನ್ ಮಾಡಿಬಿಡ್ತಾರೆ. ದಿಲೀಪ್ ವಿರುದ್ಧ ಆರೋಪ ಮಾಡಿದ ಕಾರಣಕ್ಕಾಗಿ ನಟಿಯನ್ನೇ ಅಘೋಷಿತವಾಗಿ ಬ್ಯಾನ್ ಮಾಡಿಬಿಡ್ತಾರೆ ಮಲಯಾಳಂ ಸಿನಿಮಾ ಇಂಡಸ್ಟ್ರಿಯಿಂದ. ಹೀಗಾಗಿ ಆ ನಟಿ ಆ ಸಂದರ್ಭದಲ್ಲಿ ಕನ್ನಡದಲ್ಲಿ ವಿಪರೀತ ಬ್ಯುಸಿ ಆಗಿದ್ರು. ಕನ್ನಡದಲ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನ ನಟಿ ಮಾಡಿದ್ರು. ಸೂಪರ್ ಹಿಟ್ ಸಾಂಗ್ಗಳೆಲ್ಲವೂ ಕೂಡ ನಟಿಯ ಮೂಲಕ ಬಂದವು ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ. ಇಷ್ಟೆಲ್ಲ ಬೆಳವಣಿಗೆ ಆಗಿತ್ತು. ಈ ಬೆಳವಣಿಗೆ ನಡುವೆ ದಿಲೀಪ್ ಪ್ರಭಾವವನ್ನು ಬೀರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ದಿಲೀಪ್ ತಮ್ಮ ಹಣಬಲವನ್ನ ಬಳಸ್ತಾ ಇದ್ದಾರೆ, ಇಂತಹ ಆರೋಪಗಳೆಲ್ಲವೂ ಕೂಡ ಇತ್ತು. ಅಂತಿಮವಾಗಿ ಇದೀಗ ತೀರ್ಪು ಪ್ರಕಟ ಆಗಿದೆ. ಪ್ರಮುಖವಾಗಿ ಕೋರ್ಟ್ ಹೇಳ್ತಾ ಇದೆ ಸಾಕ್ಷ್ಯಾಧಾರಗಳ ಕೊರತೆ ಅಂತೇಳಿ. ಆ ಆರು ಜನರು ಈಗ ಅಪರಾಧಿಗಳು ಅಂತ ಶಿಕ್ಷೆಯನ್ನು ಪ್ರಕಟ ಆಗಿದೆ. ಆದ್ರೆ ಇದರಲ್ಲಿ ಈ ಅಕ್ಯೂಸ್ಡ್ ನಂಬರ್ ಏಟ್ ಆಗಿದ್ದಂತ ದಿಲೀಪ್, ಸೆವೆನ್ ಹಾಗೆ ನೈನ್ ಇವರೆಲ್ಲರೂ ಕೂಡ ನಿರಪರಾಧಿಗಳು ಅಂತೇಳಿ ಕೋರ್ಟ್ ಇದೀಗ ತೀರ್ಪನ್ನ ಕೊಟ್ಟಿದೆ. ಕೋರ್ಟ್ ಹೇಳ್ತಾ ಇರೋದು ಸಾಕ್ಷ್ಯಾಧಾರಗಳನ್ನ ಕೋರ್ಟ್ ಮುಂದೆ ಸರಿಯಾಗಿ ಹಾಜರುಪಡಿಸಲಿಲ್ಲ ಅಥವಾ ಸಾಕ್ಷ್ಯಾಧಾರಗಳನ್ನ ಕರ್ಕೊಂಡು ಬಂದು ದಿಲೀಪ್ ಪಾತ್ರಕ್ಕೆ ಸಂಬಂಧಪಟ್ಟ ಹಾಗೆ ಕನ್ವಿನ್ಸ್ ಮಾಡುವಲ್ಲಿ ಫೇಲ್ಯೂರ್ ಆಗಿಬಿಟ್ರು ಅಂತ ಹೇಳಿ. ಸಮಸ್ಯೆ ಆಗಿದ್ದೇನಪ್ಪ ಅಂದ್ರೆ, ತುಂಬಾ ಜನ ಸಾಕ್ಷ್ಯಾಧಾರಗಳಿದ್ರು, ಹೆಚ್ಚು ಕಡಿಮೆ ಒಂದು ಇನ್ನೂರ ತೊಂಬತ್ತೊಂದು ಸಾಕ್ಷಿಯನ್ನು ಮುಂದಿಟ್ಟಿದ್ರು. ಬಹಳ ದೊಡ್ಡ ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಕೆ ಮಾಡಲಾಗಿತ್ತು. ಆದ್ರೆ ಆರಂಭದಲ್ಲಿ ನಟಿಯ ಪರವಾಗಿ ಸಾಕ್ಷಿಯನ್ನು ನುಡಿತಿದ್ದವರೆಲ್ಲರೂ ಕೂಡ ಉಲ್ಟಾ ಹೊಡೆದ್ಬಿಟ್ರು ಅಥವಾ ವಿರುದ್ಧವಾಗಿ ಹೇಳಿಕೆಯನ್ನು ಕೊಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಹೀಗಾಗಿ ದಿಲೀಪ್ ಪಾತ್ರವನ್ನ ಸಾಬೀತುಪಡಿಸೋದಿಕ್ಕೆ ಸಾಧ್ಯ ಆಗ್ಲೇ ಇಲ್ಲ. ಈಗ ನಟಿ ಹಾಗೆ ರಾಜ್ಯ ಸರ್ಕಾರ ಆ ತೀರ್ಪಿನ ವಿರುದ್ಧವಾಗಿ ಮೇಲ್ಮನವಿ ಸಲ್ಲಿಸೋದಿಕ್ಕೆ ಒಂದಷ್ಟು ಸಿದ್ಧತೆ ಎಲ್ಲವನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಪ್ರಕರಣ ಸಂಬಂಧಪಟ್ಟ ಹಾಗೆ ಇಷ್ಟು ಬೆಳವಣಿಗೆ ಆಗಿದೆ. ವಿಪರೀತ ಸದ್ದು ಸಂಚಲನ ಮೂಡಿಸಿದಂತ ಪ್ರಕರಣದಲ್ಲಿ ಯಾರು ಸೂತ್ರಧಾರಿಗಳು ಅಂತ ಹೇಳಲಾಗಿತ್ತು ಅವರೇ ಪ್ರಕರಣದಿಂದ ಇದೀಗ ನಿರಪರಾಧಿಗಳು ಅಂತ ಹೊರಗಡೆ ಬಂದಂತಾಗಿದೆ. ಈಗ ಜನರಲ್ಲೂ ಕೂಡ ಇರುವಂತ ಪ್ರಶ್ನೆ ಏನಪ್ಪಾ ಅಂದ್ರೆ, ಆ ನಟಿ ತುಂಬಾ ಜನಪ್ರಿಯ ನಟಿ. ಯಾರೋ ನಾಲ್ಕು ಜನ ಆ ನಟಿಯನ್ನ ಅಡ್ಡ ಹಾಕಿ ಕಾರ್ ಒಳಗಡೆ ಹತ್ಕೊಂಡು ಆ ನಟಿಯನ್ನ ತಮ್ಮ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಯಾರೋ ಹಿಂದೆ ನಿಂತಂತ ಸಂದರ್ಭದಲ್ಲಿ, ಯಾರೋ ಹೇಳಿಕೊಟ್ಟಂತ ಸಂದರ್ಭದಲ್ಲಿ ಮಾತ್ರ ಮಾಡೋದಿಕ್ಕೆ ಸಾಧ್ಯ. ಈಗಿರುವಂತ ಪ್ರಶ್ನೆ ಅದೇ, ಈಗ ದಿಲೀಪ್ ಸೂತ್ರಧಾರ ಅಲ್ಲ, ದಿಲೀಪ್ ಇದರ ಹಿಂದೆ ಇಲ್ಲ ಅಂತಾದ್ರೆ ಯಾರು ಹಾಗಾದ್ರೆ ಸೂತ್ರಧಾರಿಗಳು? ಯಾರು ಅವರಿಗೆಲ್ಲರಿಗೂ ಕೂಡ ಸುಪಾರಿಯನ್ನ ಕೊಟ್ಟಿದ್ದು? ಆರೋಪಿಗಳೇ ಹೇಳಿದ್ದಾರೆ ನಮಗೆ ಸುಪಾರಿ ಕೊಟ್ಟಿದ್ರು ಎನ್ನುವಂತ ರೀತಿಯಲ್ಲಿ. ಹಾಗಾದ್ರೆ ಸುಪಾರಿ ಕೊಟ್ಟಂತವ್ರು ಯಾರು? ಸುಪಾರಿ ಕೊಡದೆ ಆ ಆರೋಪಿಗಳಿಗೆ ಅಷ್ಟು ಧೈರ್ಯ ಬರೋದಕ್ಕೆ ಸಾಧ್ಯವೇ ಇಲ್ಲ. ಇದು ಎಲ್ಲರಲ್ಲೂ ಕೂಡ ಇರುವಂತ ಪ್ರಶ್ನೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಾಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.